ಯಾರಿಗೂ ವ್ಯವಸಾಯ ಮಾಡೋಕ್ಕೆ ಆಸಕ್ತಿ ಇಲ್ಲ. ಯೋಚನೆ ಮಾಡಿ, ನಾವು ಈ ಸ್ಥಿತಿಗೆ ತಲುಪಿಟ್ಟ ಮೇಲೆ ಆಹಾರದ ಉತ್ಪಾದನೆ ಕಂಪ್ಲೀಟ್ ನಿಂತು ಹೋಗ್ಬಿಟ್ರೆ ಈ ರಾಜ್ಯದ ಗತಿ ಏನು ಮುಂದೆ? ಬೇರೆ ದೇಶದಿಂದ ಬರ್ತಕ್ಕಂಥ ಅಕ್ಕಿಗೆ ಗೋಧಿಗೆ ಬೆಗ್ಗರ್ಸ್ ಬೆಗ್ಗರ್ಸ್ ಆಗಿ ನಿಂತ್ಕೋಬೇಕಾಗತ್ತೆ.
ಏನು ಸರ್, ನೀವು ಡೆಲ್ಲಿಲಿ ಇದ್ಕೊಂಡು ಮಿನಿಸ್ಟರ್ ಆಗಿದ್ದೀರಾ, ನೀವೇ ಹೀಗೆ ಹೇಳಿದ್ರೆ ಹೇಗೆ ಸರ್? ಇದನ್ನೆಲ್ಲ ನೀವು ಸರಿ ಮಾಡೋಕ್ಕಾಗಲ್ಲ ಸರ್?
ಮಿನಿಸ್ಟರ್ ಆಗಿದ್ದೇನೆ ಜನಪ್ಪ, ನಾನೇನು ದೇವ್ರ ಎಲ್ಲ ಒಂದು ಕ್ಷಣದಲ್ಲಿ ಸುಧಾರಿಸ್ಬಿಡೋದಕ್ಕೆ? ಮೇಸ್ಟರ್, ನಿಮಗೆ ಗೊತ್ತು, ನಮಗೆ ಸ್ವಾತಂತ್ರ್ಯ ಬಂದು ಲಾಗಾಯಿತು. ಎಲ್ಲ ಸರ್ಕಾರಗಳು ಸತತವಾಗಿ ಅನುಸರಿಸಿದ ತಪ್ಪು ಆರ್ಥಿಕ ನೀತಿಯಿಂದ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶ ಇವುಗಳ ಮಧ್ಯೆ ವ್ಯತ್ಯಾಸ ಬಂದ್ಬಿಡ್ತು. ಗ್ರಾಮೀಣ ಪ್ರದೇಶಗಳನ್ನ ನಾವು ಅಲಕ್ಷ್ಯ ಮಾಡಿದ್ವಿ. ನಮ್ಮ ಬಂಡವಾಳ ಹೂಡಿಕೆ, ಬೆಳವಣಿಗೆ, ಅಭಿವೃದ್ಧಿ ಎಲ್ಲ ಕೂಡ ನಗರದಲ್ಲೇ. ಯಾರು ಹಳ್ಳಿಯಲ್ಲಿ ಕೊಳೆಯೋಕೆ ಇಷ್ಟಪಡ್ತಾರೆ? ವಲಸೆ ಹೋಗೋಕೆ ಶುರುವಾದ. ಯೋಗ್ಯವಾಗಿರ್ತಕ್ಕಂಥ ಕೃಷಿ ಭೂಮಿ ಇವತ್ತು ಹಾಗೆ ಬಿದ್ದುಬಿಟ್ಟಿದೆ, ಪಾಳು ಬಿದ್ದಿದೆ. ಯಾರು ಒಬ್ಬರು ಯೋಚನೆ ಮಾಡ್ತಾ ಇಲ್ಲ. ಕಡೆಗೆ ಯಾವತ್ತೋ ಒಂದು ದಿವಸ ಇದು ಭುಗಿಲೆದ್ದು ನಮ್ಮ ಮೈ ಮೇಲೆ ಬಿದ್ದಾಗ ಆವಾಗ ಎಲ್ಲರೂ ಎದ್ದು ಕೂತ್ಕೊಳ್ತಾರೆ. ಅದೇ ಪರಿಸ್ಥಿತಿ ಕೈ ಮೀರಿ ಹೋಗಿರುತ್ತೆ. Nobody is thinking. ಆಹಾರ ಉತ್ಪಾದನೆ ಕಂಪ್ಲೀಟ್ ಕುಂಠಿತ ಆಗ್ಬಿಡುತ್ತೆ. ನಾವು ಬೆಳೆ ಹಂಗಿಲ್ಲ, ಆಕಾಶದಿಂದ ಆಹಾರ ಏನು ಉದುರೋದಿಲ್ಲ. ಅವಾಗ ಏನು ಮಾಡಬೇಕು? ಊಟ ಮಾಡಬೇಕಲ್ಲ. ಬೇರೆ ದೇಶಗಳು ಬೆಳೀತಕ್ಕಂಥವ್ರು ಕೊಡೋದಕ್ಕೆ ಭಿಕ್ಷುಕರ ಥರ ಕಾಯಬೇಕಾಗತ್ತೆ ನಾವು. ಆ್ಯಕ್ಚುಲಿ ಅರ್ಧದಷ್ಟು ಕೃಷಿ ಯೋಗ್ಯ ಜಮೀನು ಈ ಕಾರಣಕ್ಕಾಗೇ ಪಾಳು ಬಿದ್ದಿದೆ.
ಸಕ್ಕರೆ ಹಾಕ್ಬಿಡ್ತೀನಿ, ಪರವಾಗಿಲ್ವಾ?
ಅಯ್ಯೋ, ಏನು ಚಿಂತೆ ಮಾಡಬೇಡಿ, ನನಗೆ ದೇವ್ರ ದಯೆಯಿಂದ ಶುಗರ್ ಗಿಗರ್ ಏನು ಸಮಸ್ಯೆ ಇಲ್ಲ. ಮುದ್ದೆ, ಸಾರು, ಮಜ್ಜಿಗೆ ಎಲ್ಲೋದ್ರೂ ಇಷ್ಟೇ ನಾನು ನೋಡಿ.